ಹಾಯ್ ಎಲ್ರಿಗೂ. ಇವತ್ತು ವಿಡಿಯೋನ ಲೇಟಾಗಿ ಸ್ಟಾರ್ಟ್ ಮಾಡಿದೆ, ಮಧ್ಯಾಹ್ನ ಮೇಲೆ. ಏನು ಅಂದರೆ, ಇವತ್ತು ನನ್ನ ಮಗಳ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇತ್ತು. ಹಾಗಾಗ್ಬಿಟ್ಟು ಭರತನಾಟ್ಯ ಡ್ಯಾನ್ಸಲ್ಲಿ ಸೇರಿದ್ದಾಳೆ. ನನ್ನ ತಂಗಿ ಪಾರ್ಲರ್ ಇದು. ನನಗೆ ಗೊತ್ತಿಲ್ಲ ಇದೆಲ್ಲ ಹೆಂಗೆ ಮೇಕಪ್ ಮಾಡೋದು, ಹೇಗಿದು ಮಾಡೋದಂತ. ಅದಕ್ಕೆ ಅವಳೇ ಪಾಪ ಬಂದು ಕರ್ಕೊಂಡೋದ್ಲು ಮಧ್ಯಾಹ್ನ. ಎಲ್ಲ ರೆಡಿ ಮಾಡಿ, ಡ್ರೆಸ್ ಎಲ್ಲ ಹಾಕಿ, ಜ್ಯುವೆಲ್ಸ್ ಎಲ್ಲ ಹಾಕಿ, ಅದಕ್ಕೆ ಎಲ್ಲ ಹೂವು ಎಲ್ಲ ಇಟ್ಟು ರೆಡಿ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ಲು. ಅವ್ರ ಜೊತೆ ಅವರೊಬ್ರು ಇದ್ದಾರೆ, ಅವರು ಫ್ರೆಂಡು, ಅವ್ರ ಜೊತೆ ಕೆಲಸ ಮಾಡೋರು. ತುಂಬ ಚೆನ್ನಾಗಿ ಮಾಡಿದ್ರು ಇಬ್ಬರು ಸೇರಿ. ತುಂಬ ಖುಷಿ ಆಯಿತು. ನನಗಿದೆಲ್ಲ ಅಭ್ಯಾಸನೇ ಇಲ್ಲ ಯಾವತ್ತೂ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಪಾಪ ಅವಳು ಅದಕ್ಕೆ ಪಾರ್ಲರ್ಗೆ ಕರ್ಕೊಂಡೋಗಿದ್ಲು. ನನ್ನ ತಂಗಿ ಪಾರ್ಲರ್ ಇದು. ತುಂಬ ಚೆನ್ನಾಗಿ ಮಾಡಿದ್ಲು ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಾನೆಲ್ಲ ವಿಡಿಯೋ ಮಾಡ್ಕೊತಾ ಇದ್ದೆ. ಹಾಗೆ ನಾನು ತಲೆ ಬಾಚಿಸ್ಕೊಂಡು ನನ್ನ ಮಗನ ಸ್ಕೂಲ್ಗೆ ಹೋಗ್ಬಿಟ್ಟು ಅಲ್ಲಿಂದ ಕರ್ಕೊಂಡ್ಬಿಟ್ಟು ಮತ್ತೆ ಬಂದು ನನ್ನ ಮಗಳಿಗೆ ಕರ್ಕೊಂಡು, ನನ್ನ ಮಗನಿಗೆ ಕರ್ಕೊಂಡು, ನೋಡಿ ಎಷ್ಟು ಚೆನ್ನಾಗಿ ಜಡೆ ಹಾಕಿದ್ದಾಳೆ. ಇಬ್ಬರೂ ಕರ್ಕೊಂಡ್ಬಿಟ್ಟು ನನ್ನ ಮಗಳಿಗೆ ಸ್ಕೂಲಿಗೆ ಡ್ರಾಪ್ ಮಾಡಬೇಕಿತ್ತು ಮೂರು ಗಂಟೆಗೆ. ಕರ್ಕೊಂಡು ಬಂದು ಡ್ರಾಪ್ ಮಾಡಿಬಿಟ್ಟು, ನೋಡಿ ನನ್ನ ಮಗ ಬರಲ್ಲ ಅಂತ ಹೇಳ್ತಾ ಇದ್ದಾನೆ. ನಾನು ಟ್ಯೂಷನ್ಗೆ ಹೋಗ್ತೀನಿ, ನಾನು ಬರಲ್ಲ ಡ್ಯಾನ್ಸ್ ನೋಡೋಕ್ಕೆ. ಅದಕ್ಕೆ ನಾನೇ ಒಬ್ಬಳೇ ಹೋಗಿದ್ದೆ. ಐದು ಗಂಟೆಗೆ ಹೋಗಿದ್ದೆ. ಇನ್ನು ಬಿಸಿಲಿತ್ತು ನೋಡಿ ಐದು ಗಂಟೆ. ಇನ್ನು ಯಾರೂ ಬಂದಿರಲಿಲ್ಲ ಅಷ್ಟು ಜನ. ಇನ್ನು ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲೇ ಪಕ್ಕದ ಗ್ರೌಂಡಲ್ಲಿ, ಐದು ನಿಮಿಷ ಮನೆಯಿಂದ. ತುಂಬ ಚೆನ್ನಾಗಿ ಮಾಡಿದರು. ಲೈಟಿಂಗ್ ಎಲ್ಲ ಚೆಕ್ ಮಾಡ್ತಾಯಿದ್ರು ನಾನು ಹೋದಾಗ. ಸ್ವಲ್ಪ ಪೇರೆಂಟ್ಸ್ ಮಾತ್ರ ಬಂದಿದ್ದರು. ಇವ್ರದ್ದು ಎರಡು ಬ್ಯಾ ಬ್ರ್ಯಾಂಚ್ ಇದೆ. ಒಂದು ನಮ್ಮ ಏರಿಯಾದಲ್ಲಿದೆ, ಒಂದು ಪಕ್ಕದ ಏರಿಯಾದಲ್ಲಿದೆ. ಎರಡೂ ಸೇರಿಸ್ಬಿಟ್ಟು ಫಂಕ್ಷನ್ ಮಾಡ್ತಾಯಿದ್ರು. ನನ್ನಮ್ಮ, ನನ್ನ ತಮ್ಮ, ನಮ್ಮ ತಂಗಿ, ತಂಗಿ ಮಕ್ಕಳೆಲ್ಲ ಬಂದಿದ್ದರು. ನನ್ನ ತಂಗಿ ಎಲ್ಲರೂ, ನನ್ನ ಮಗಳು ಎಲ್ಲರಿಗೂ ಬರೋಕ್ಕೆ ಹೇಳಿದ್ದಾಳೆ. ಎಲ್ಲರೂ ಬಂದಿದ್ದರು. ತುಂಬ ಚೆನ್ನಾಗಾಯಿತು. ಆರೂವರೆ ಹಂಗೆ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರು. ನೋಡಿ ಎಷ್ಟು ಜನ ಬಂದಿದ್ದಾರೆ ಇವಾಗ. ದೊಡ್ಡದಾಗಿತ್ತು ಗ್ರೌಂಡು. ಚೆನ್ನಾಗಿ ಮಾಡಿದ್ರೆಲ್ಲ, ಖುಷಿ ಆಯಿತು ನೋಡೋದಕ್ಕೆ. ಫಸ್ಟ್ ಗೆಸ್ಟ್ಗಳ ಸ್ವಲ್ಪ ಭಾಷಣ ಇತ್ತು, ಎಲ್ಲ ಮುಗ್ದು ಆಮೇಲೆ ಫಸ್ಟ್ ಸ್ಟಾರ್ಟಿಂಗೇ ಇವ್ರದ್ದು welcome dance ಅಂತೆ ನಮ್ಮ ಮಕ್ಕಳದು. ಕತ್ಲಾಗಬೇಕಲ್ವ, ಅಲ್ಲಿ ತನಕ ಭಾಷಣ ಮಾಡ್ತಾನೇ ಇದ್ದರು. ಸರಿ ಅಂತೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಫಸ್ಟ್ ಡ್ಯಾನ್ಸ್ ಅಲ್ವಾ, ಮುಗಿಸ್ಕೊಂಡು ಕರ್ಕೊಂಡು ಹೋದ್ರಾಯ್ತು ಅಂತ. ಆಮೇಲೆ ಇವ್ರದ್ದೆಲ್ಲ ಮುಗೀತು. ಮುಗ್ದ ಮೇಲೆ ನನ್ನ ಮಗಳು ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಅವಳು ಯಾವತ್ತೂ ಡ್ಯಾನ್ಸ್ ಮಾಡಿಲ್ಲ, ಈ ಥರ ಈ ಭರತನಾಟ್ಯ ಮಾಡಿಲ್ಲ. ಲಾಸ್ಟ್ ಇಯರ್ ಅಲ್ವಾ ಟೆಂತು, ಸರಿ ಮಾಡ್ತೀನಿ ಸೇರ್ಕೋತೀನಿ ಅಂದ್ಲು. ಸರಿ ಅಂತ ಹೇಳ್ಬಿಟ್ಟು ಮಾಡಿರಿ ಅಂತ ಹೇಳಿದೆ. Last year tenth, next year ಎಲ್ಲ ಕಾಲೇಜಿಗೆ ಹೋಗ್ತಾರೆ.
ಮತ್ತು ಈ ಥರ ಎಲ್ಲ ಅವ್ರಿಗೆ ಚಾನ್ಸ್ ಸಿಕ್ಕಲ್ಲ, ಸರಿ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಸೇರಿಸ್ದೆ. ನೋಡಿ, ಇವಳೇ ನನ್ನ ಮಗಳು. ಚೆನ್ನಾಗಿ ಮಾಡಿದ್ರು, ನೋಡಿ ಖುಷಿ ಆಯಿತು. ನಮ್ಮಮ್ಮ ನಮ್ಮಮ್ಮ ಕಣ್ಣು ಆಪ್ರೇಷನ್ ಆಗಿದೆ ಪಾಪ, ಅವಾಗೂ ನೋಡೋಕೆ ಬಂದಿದ್ದರು ನಮ್ಮಮ್ಮ. ನೋಡಿ ತುಂಬ ಖುಷಿ ಆಯಿತು ನಮ್ಮಮ್ಮಗೂ ಕೂಡ, ನನಗೂ ಖುಷಿ ಆಯಿತು. ಫಸ್ಟ್ welcome dance ಇವ್ರದ್ದೇ ಅಂತೆ, ಮತ್ತು ಲಾಸ್ಟ್ ಸ್ಕಿಟ್ಟು ಕೂಡ ಇವ್ರದ್ದೇ. ಸರಿ, ಇದೆಲ್ಲ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಬೇರೆ ಡ್ರೆಸ್ ಹಾಕ್ಬಿಟ್ಟು ಮತ್ತು ಹೇರೆಲ್ಲ ಚೇಂಜ್ ಮಾಡಿ ಕರ್ಕೊಂಡು ಬರಬೇಕಿತ್ತು. ಸರಿ, ಫಸ್ಟು ಮುಗೀಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿ ಮಾಡಿದ್ಲು ಡ್ಯಾನ್ಸು, ತುಂಬ ಖುಷಿ ಅನ್ನಿಸ್ತು. ಯಾಕಂದರೆ ನಾವು ಯಾವಾಗೂ ಭರತನಾಟ್ಯ ಮಾಡಿಲ್ಲ. ನಾನು ಇದನ್ನು ಸ್ವಲ್ಪ ಫಾಸ್ಟಾಗಿ ಫಾರ್ವರ್ಡ್ ಮಾಡ್ಬಿಟ್ಟು ಮಾಡ್ತಾಯಿದ್ದೀನಿ, ಅದಕ್ಕೆ ಇದು ಸರಿ ಬರ್ತಾಯಿಲ್ಲ, ಯಾರೂ ನಗಬೇಡಿ. ಚೆನ್ನಾಗಿ ಮಾಡಿದ್ರು. ಸರಿ ಅಂತೇಳಿ ಅವಳು ನನ್ನ ಮಗಳು ಫ್ರೆಂಡು ಇಬ್ಬರು ಬಂದರು ನಮ್ಮ ಮನೆಗೆ. ಫಸ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬೇರೆ ಡ್ರೆಸ್ ಹಾಕ್ಕೊಂಡು ನನ್ನ ತಂಗಿ ಪಾರ್ಲರಿಗೆ ಕರ್ಕೊಂಡು ಹೋದೆ. ನೋಡಿ, ಲಾಸ್ಟ್ ಅವ್ರದ್ದೇ ಸ್ಕಿಟ್ ಇದು. ಮುಗಿಯುವಾಗ ಹತ್ತು ಒಂಬತ್ತುವರೆ ಅನಿಸುತ್ತೆ, ಒಂಬತ್ತುವರೆ ಒಂಬತ್ತು ಮುಕ್ಕಾಲು. ಮನೆಗೆ ಬರುವಾಗ ಹತ್ತುವರೆ, ಹತ್ತು ಕಾಲು. ನೋಡಿ, ಲಾಸ್ಟಲ್ಲಿ ಸ್ಕಿಟ್ಟಲ್ಲಿ ಏನಿಲ್ಲ, ಸುಮ್ಮನೆ ಹಾಗೆ ಫ್ರೆಂಡ್ಸ್ ರೋಲ್ ಮಾಡಿದ್ಲು. ಸರಿ ಅಂತ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದೆ, ಮತ್ತೇನು ಲೆಂತಿ ವಿಡಿಯೋ ಮಾಡೋದು ಅಂತ. ತುಂಬ ಚೆನ್ನಾಗಿ ಮಾಡಿದ್ರು, ಲಾಸ್ಟಿಗೆ ಕಾಂತಾರ ಮಾಡಿದ್ರು. ತುಂಬ ಖುಷಿ ಅನ್ನಿಸ್ತಿದ್ದು ನೋಡಿಬಿಟ್ಟೆ, ಮೈಯೆಲ್ಲ ಜುಮ್ ಅನ್ನಿಸ್ಬಿಡ್ತು. ನೋಡಿಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಹತ್ತುವರೆ. ಇನ್ನೇನು ವಿಡಿಯೋ ಮಾಡೋದು ಇವತ್ತು, ಇದೇ ಆಗೋಯಿತು. ಬೆಳಗಿಂದ ಸಮೋಸ, ಮನೆ ಕೆಲಸನ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಹಾಗಾಗಿ ಚಿಕ್ಕದಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ನನ್ನ ವಿಡಿಯೋ ನೋಡೋಕ್ಕೆ ತುಂಬ thanks. ಎಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದಾರೋ ಎಲ್ಲರಿಗೂ ತುಂಬ thanks, ಧನ್ಯವಾದಗಳು. ನೋಡಿ, ಲಾಸ್ಟಲ್ಲಿ ಸ್ವಲ್ಪ ಫೋಟೋ ಹಾಕ್ತೀನಿ. ಅವ್ರಿಗೇನೋ ಖುಷಿ ಅಲ್ವಾ ಮಕ್ಕಳಿಗೆ, ಲಾಸ್ಟ್ ಇಯರು ಅದರಲ್ಲಿ ಭರತನಾಟ್ಯ ಅಂದರೆ ಎಲ್ಲ ಫೋಟೋ ತೆಗೆಸ್ಕೊಂಡಿದ್ರು. ಎಲ್ಲ ನೀವು ನೋಡಲಿ ಅಂತ ಅಪ್ಲೋಡ್ ಮಾಡ್ತಾಯಿದ್ದೀನಿ. Thank you for watching.